ನಮ್ಮ ನಾಡಗೀತೆಯನ್ನು ಆಡಿಸ್ಬೇಕು ಅನ್ನೋ ವಿಚಾರದಲ್ಲಿ ನಾನು ತಮ್ಗೆ ಅರ್ಜಿನೂ ಕೊಟ್ಟಿದ್ದು, ಆ ಚರ್ಚೆ ಕೂಡ ಆಗಿ ತಾವು ಮುಂದಿನ ಅಧಿವೇಶನದಲ್ಲಿ ಮಾಡ್ತೀವಿ ಇದನ್ನು ಅಂತ, ಕಾರ್ಯಗತ ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮೆಲ್ಲ ಸಭೆ ಸಮಾರಂಭಗಳಲ್ಲಿ, ಶಾಲೆಗಳಲ್ಲಿ ಈ ನಾಡಗೀತೆಯನ್ನು ಆಡಿಸ್ತಕ್ಕಂಥಲ್ಲಿ ಸಂವಿಧಾನದ ಆಶಯ ಇರ್ತಕ್ಕಂಥ ನಾಡಗೀತೆ.
ಆಯ್ತು, ಈಗ ಒಪ್ಕೊಂಡಿನಿ.
ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆಯ ನಿಯಮ ಐವತ್ತೊಂಬತ್ತನೆಯ ನಿಯಮದ ಮೇರೆಗೆ ಮುಂಬರುವ ಪ್ರಸಕ್ತ ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಪ್ರಸ್ತಾಪಿಸಲು ಈ ಕೆಳಕಂಡ ವಿಷಯದ ಬಗ್ಗೆ ನಿಲುವಳಿ ಸೂಚನೆ ಕೊಡುತ್ತಿದ್ದೇನೆ.
ಬಾಯಲ್ಲಿ ಹೇಳ್ರಿ, ಬಾಯಲ್ಲಿ ಹೇಳ್ರಿ, ಓದಿದಲ್ಲ ಬಾಯಲ್ಲಿ ಹೇಳ್ರಿ.
ನಮ್ಮನ್ನು ಕರ್ಟೈಲ್ ಮಾಡ್ತಿದ್ದೀರಿ, ಇರಲಿ.
ಓದ್ರಿ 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 ಓದಿ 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 ಓದ್ರಿ. ಹ್ಞೂ ಓದ್ಲಿ ಓದ್ಲಿ
ಬೆಂಗಳೂರು ಅರ್ಬನ್ ಕಾಡುಗೋಡಿ ಪ್ರದೇಶದಲ್ಲಿ ದಿನ್ನೂರು ಅಂತಿದೆ.
ಓದಿ ಓದಿ.
ಹಾಂ, ಓದ್ಬಿಡಿ. ಪ್ಲಾಂಟೇಶನ್ ಪ್ರದೇಶದಲ್ಲಿ ದಿನ್ನೂರು ಗ್ರಾಮದ ಹಿಂದುಳಿದ ಮತ್ತು ದಲಿತ ರೈತರು ಹಲವಾರು ದಶಕಗಳಿಂದ ವಾಸ ಮಾಡುತ್ತಿದ್ದ ಹಾಗೂ ಕೃಷಿ ನಡೆಸಿಕೊಂಡು ಬಂದ ಭೂಮಿಯನ್ನು ರಾಜ್ಯ ಸರ್ಕಾರವು ಏಕಾಏಕಿ ಅರಣ್ಯ ಭೂಮಿ ಎಂದು ಘೋಷಿಸಿ ರೈತರನ್ನು ಒಕ್ಕಲೆಬ್ಬಿಸಿದೆ. ಈ ನಿರ್ಧಾರದಿಂದಾಗಿ ರೈತರು ತಮ್ಮ ಸ್ವಂತ ಹಕ್ಕಿನ ಭೂಮಿಯಿಂದ ಒತ್ತಾಯಪೂರ್ವಕವಾಗಿ ಹೊರಹಾಕಲ್ಪಟ್ಟಿದ್ದಾರೆ. ಭೂಮಿಯನ್ನು ಅರಣ್ಯ ಭೂಮಿ ಎಂದು ಗುರುತಿಸುವ ಮೊದಲು ರೈತರ ಅನುಮತಿ ಪರಿಶೀಲನೆ ಹಾಗೂ ದಾಖಲಾತಿಗಳ ಪರಿಶೀಲನೆ ಮಾಡದೆ ನಿರ್ಧಾರ ಕೈಗೊಂಡಿರುವುದು ಕಾನೂನುಬಾಹಿರ. ಇದರಿಂದ ದಲಿತರು ಹಾಗೂ ತಳ ಸಮುದಾಯಕ್ಕೆ ಸೇರಿದ ರೈತರು ಜೀವನೋಪಾಯ ಕಳೆದುಕೊಳ್ಳುವ ಅಪಾಯದಲ್ಲಿದ್ದಾರೆ. ಇದು ಸಂವಿಧಾನದಲ್ಲಿ ಭದ್ರಪಡಿಸಿದ ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯಕ್ಕೆ ವಿರುದ್ಧವಾಗಿದೆ ಮತ್ತು ಈ ವಿಷಯದಲ್ಲಿ ಅರಣ್ಯ ಇಲಾಖೆ ಡಿ ಸಿ ಎಫ್ ರವರು ತೆಗೆದುಕೊಂಡ ನಿರ್ಧಾರಗಳು ದಲಿತರ ಮೇಲೆ ದೌರ್ಜನ್ಯ ನಡೆಸಿದಂತಿದೆ ಹಾಗೂ ಇದೇ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿದ ತೀರ್ಪಿನ ಮೇಲೆ ಸರ್ಕಾರ ತೆಗೆದುಕೊಂಡ ಕ್ರಮಗಳೇನು? ಇದು ಸರ್ಕಾರದ ದಲಿತ ವಿರೋಧಿ ನಡೆಯಾಗಿದೆ. ಆದ ಕಾರಣ ಸರ್ಕಾರದ ಈ ಪ್ರಕರಣಗಳ ಕುರಿತು ಕ್ರಮಗಳ ಕುರಿತು ಚರ್ಚಿಸಲು ಹನ್ನೊಂದು ಎಂಟು ಇಪ್ಪತ್ತೈದರಂದು ಅವಕಾಶ ನೀಡಬೇಕೆಂದು ಕೋರುತ್ತೇನೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದನ್ನು ಮನಗಂಡಿದ್ದೀನಿ. ಪ್ರಶ್ನೋತ್ತರ ಆದ ನಂತರ ನಿಮಗೆ ತಿಳಿಸ್ತೇನೆ.
ಇಲ್ಲ, ನಾನು ಒಂದು ಎರಡು ನಿಮಿಷ ಮಾತಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಪ್ರಶ್ನೋತ್ತರ ಬೇಕು ಮೊದಲು.
ಇಲ್ಲ, ಇದರ ವಿಚಾರ ಹೇಳ್ಬಿಡ್ತೇನೆ ಸರ್.
ಪ್ರಶ್ನೋತ್ತರ ಹೇಳೋದು ಬೇಡ.
ಅಲ್ಲಲ್ಲ, ಇದು ಇಲ್ಲಿ ಇಲ್ಲಿ ನೋಡಿ, ನಾನು ಸಂಪೂರ್ಣ ಪ್ರಸ್ತಾಪ ಮಾಡಿಲ್ಲ.
ಹೇಳಿದ್ದೀರಿ ಹೇಳಿದ್ದೀರಿ ಇದು
ಇದನ್ನೇನಾದರೂ ನೀವು ಬೇರೆ ಇದಕ್ಕೆ ಕನ್ವರ್ಟ್ ಮಾಡಿದರೆ ಚರ್ಚೆ ಆಗೋದಿಲ್ಲ ಸರ್.
ಹೇಳಿದ್ದೀನಿ. ಈಗ ನಾನು ಒಂದು ನಿಮಿಷ ಕೇಳಬೇಕು ಕೇಳಬೇಕು, ಎಲ್ಲ ಗಂಭೀರ ಇರ್ತಾವೆ.
ಅಲ್ಲಿ ಏನಾಗಿದೆ, ಏಳ್ನೂರ ಹನ್ನೊಂದು ಎಕರೆ ಪ್ರದೇಶ ಇದೆ.
ಈಗ ನೀವು ಹೇಳಿದ್ದೀರಿ, ನ ಹೇಳಿದ್ದೀನಿ ನಾನು.
ಇದು ಗಂಭೀರ ಸಮಸ್ಯೆ ಇದೆ ಸರ್.
ಪ್ರಶ್ನೋತ್ತರ ಆದ ನಂತರ ಪದ್ಧತಿ ಏನಂದ್ರೆ, ಪ್ರಶ್ನೋತ್ತರ ಆದ ನಂತರ ಇದನ್ನೆಲ್ಲ ತಗೊಳ್ತಿರ್ತೀವಿ. ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಹೇಳ್ತೀನಿ ನಾನು.
ಬಟ್ ಇದು ನಿಲುವಳಿ ಸೂಚನೆ ಹಾಗೆ ಇರಬೇಕು ಅನ್ನೋದು ನನ್ನ ಮನವಿ ಸರ್.
ಪ್ರಶ್ನೋತ್ತರಗಳು ನಾನು ಹೇಳ್ತೀನಿ. ಪ್ರಶ್ನೋತ್ತರಗಳು ರಾಮೋಜಿಗೌಡ, ಮಧು ಮಾದೇಗೌಡ, ವಿವೇಕಾನಂದ್.
ಅಲ್ಲ, ಒಂದು ಒಂದು ಇನ್ನೊಂದು ನಿಮಿಷ ಸರ್. ಈಗ
ಇಲ್ಲ ಇಲ್ಲ ಇಲ್ಲ
ಸಭಾಧ್ಯಕ್ಷರೇ
ನನಗೆ ನನ್ನ ಮೇಲೆ ಇಲ್ಲ, ಬೇರೆ ಇದು ಇದು ಬೇರೆ ವಿಷಯ, ಇದು ಬೇರೆ ವಿಷಯ ಸರ್.
ಇಲ್ಲ ಇಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಒಂದಕ್ಕೆ ಒಂದೇ ಒಂದೇ ಸರಿ, ಎರಡೆರಡು ಮಾತಾಡಂಗಿಲ್ಲ.
ಅಲ್ಲಲ್ಲ, ಇದು ಇದು ನನ್ನ ನನ್ನ ವಿರುದ್ಧ ಹಕ್ಕು ಚ್ಯುತಿ ಆಗಿದೆ ಸರ್.
ಬೇರೆ ಆಮೇಲೆ ಮಾತಾಡಿ, ಬೇರೆ ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ, ಬೇರೆ ಆಮೇಲೆ.
ಮಾನ್ಯ
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ
ತಡಿ ಒಂದು ನಿಮಿಷ ತಡ್ರಿ ಗೌಡ್ರೆ, ಒಂದು ನಿಮಿಷ ತಡ್ರಿ.
ಮಾನ್ಯ ಸಭಾಪತಿಗಳೇ.
ಎಲ್ಲರೂ ಎದ್ದೆದ್ದು ಮಾತಾಡಿದ್ರೆ ಏನು ಮಾಡಿ ನಾನು?
ಇಲ್ಲ ಇಲ್ಲ ಇದು ಸಭಾಧ್ಯಕ್ಷರೇ, ಕಳೆದ ಎರಡಿನ ಎರಡು ಅಧಿವೇಶನ ಹಿಂದೆಯೇ ಪ್ರಸ್ತಾಪ ಆಗಿತ್ತು. ತಾವು ಕೂಡ ಬಿ ಎಸ್ ಸಿಲಿದ್ರಿ. ನಮ್ಮ ಸಭಾನಾಯಕರು ಸಭಾನಾಯಕರು ಕೇಳ್ಕೋಬೇಕು, ಸಭಾನಾಯಕರು ಸಭಾನಾಯಕರು ಇದ್ದರು, ಮಾನ್ಯ ಮುಖ್ಯಮಂತ್ರಿಗಳು ಇದ್ದರು. ನಾವು ಸದನಗಳ ಪ್ರಾರಂಭದ ದಿನ ನಮ್ಮ ನಾಡಗೀತೆಯನ್ನು ಆಡಿಸ್ಬೇಕು ಅನ್ನೋ ವಿಚಾರದಲ್ಲಿ ನಾನು ತಮ್ಗೆ ಅರ್ಜಿನೂ ಕೊಟ್ಟಿದ್ದು, ಆ ಚರ್ಚೆ ಕೂಡ ಆಗಿತ್ತು.
ಬಿ ಎಸ್ ಸಿ ಮೀಟಿಂಗ್ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ.
ಪ್ರ ಪ್ರತಿ ಅಲ್ಲ, ಒಂದು ನಿಮಿಷ, ತಾವು ಮುಂದಿನ ಅಧಿವೇಶನದಲ್ಲಿ ಮಾಡ್ತೀವಿ ಇದನ್ನು ಅಂತ, ಕಾರ್ಯಗತ ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮೆಲ್ಲ ಸಭೆ ಸಮಾರಂಭಗಳಲ್ಲಿ, ಶಾಲೆಗಳಲ್ಲಿ ಈ ನಾಡಗೀತೆಯನ್ನು ಆಡಿಸ್ತಕ್ಕಂಥಲ್ಲಿ ಸಂವಿಧಾನದ ಆಶಯ ಇರ್ತಕ್ಕಂಥ ನಾಡಗೀತೆ.
ಆಯ್ತು, ಈಗ ಒಪ್ಕೊಂಡಿನಿ. ಇದು ಒಂದು ನಿಮಿಷ, ಬಿ ಎಸ್ ಸಿ ಮೀಟಿಂಗ್ ಇಟ್ಟುಕೊಂಡು ತೀರ್ಮಾನ ಮಾಡಿ ಫೈನಲ್ ಮಾಡೋಣ ಇದೇ ಸೆಷನ್ದಲ್ಲಿ.
ಹಾಂ, ಆಯಿತು, ಬಿ ಎಸ್ ಸಿ ಮೀಟಿಂಗ್ ಆಯಿತು, ಮುಂದಿನ ಅಧಿವೇಶನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರಿ.
ಇದೇ ಸೆಷನ್ದಲ್ಲಿ ಮಾಡೋಣ, ಇದೇ ಸೆಷನ್ದಲ್ಲಿ ನೋಡಿ.
ಇದು ಮೂರನೇ ಅಧಿವೇಶನ ಆಯಿತು.
ಎಲ್ಲರನ್ನೂ ಎಲ್ಲರನ್ನೂ
ದಯಮಾಡಿ ತಮಗೆ ಅಧಿಕಾರ ಉಂಟು, ಸಭಾಧ್ಯಕ್ಷರು ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು ನಾಡಗೀತೆಯನ್ನು ಆಡಿಸ್ತಕ್ಕಂಥ ಸಭೆ ಪ್ರಾರಂಭ ಮುಂಚೆ ಏನು ಒಂದೇ ಮಾತ್ರ ನಾವು ಆಡ್ತಾ ಇದ್ವಿ, ಅದನ್ನು ಮಾಡಬೇಕು ಅಂತ ದಯಮಾಡಿ ನಾನು ಎಲ್ ನಾನು ಎಲ್ಲರದ್ದು ಅಭಿಪ್ರಾಯ ಒಂದೇ ಇದೆ ಅಂತ ನಾನು ಭಾವಿಸ್ತೇನೆ.
ಸರಿ, ನಾನು ಮಾತಾಡ್ತೀನಿ, ಚರ್ಚೆ ಮಾಡಿ ಹೇಳ್ತೀನಿ. ಆಯ್ತು. ಈಗ ಈಗ ಫುಡ್ ಮಿನಿಸ್ಟರ್ ಎಲ್ಲಿ ಹೊಂಟಾರ?
ದಯಮಾಡಿ. ಹಾಂ.
ನಾಲ್ಕನೇ ಕ್ವಶನ್ ನಾಗರಾಜ್, ಎಂ ನಾಗರಾಜ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.